ತಮ್ಮೆಲ್ರಿಗೂ ಕೂಡ ಗೊತ್ತು, ಮೂಡಿಗೆರೆ Baira ಎಂಬ ಹೆಸರಿನ ಕಾಡಾನೆ ದೈತ್ಯಾಕಾರದ ಕಾಡಾನೆ ಅಂತ ಹೇಳ್ಬೋದು. ಅಜಾನುಬಾವು ಫಿಸಿಕ್ ಆಗಿರ್ಬೋದು, ದಂತ, ತೊಟ್ಟಿಲು ದಂತ, ಹೈಟ್, ಪರ್ಸನಾಲಿಟಿ ಎಲ್ಲವೂ ಕೂಡ ಏನಿಲ್ಲ ಅಂದ್ರೂ ಈ ಒಂದು ಆನೆ ಸುಮಾರು 6000 ಕೆಜಿ ಅಂತ ತೂಗೆ ತೂಗುತ್ತೆ ಕಾಡಾನೆ ಆಗಿರುತ್ತೆ. ಎಸ್ಪೆಷಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳೋದು ಬೆಳ್ತಂಗಡಿ ಭಾಗ, ಅಂದ್ರೆ ಚಾರ್ಮಡಿಗೆ ಸೇರಿದಂತ ಬೆಳ್ತಂಗಡಿ ಭಾಗ ಆಗಿರ್ಬೋದು. ನಂತರದಲ್ಲಿ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕು, ಸೊ ಈ ಕಡೆ ಎಲ್ಲ ಓಡಾಡುವಂತ ಒಂದು ಆನೆ. ಜಾಸ್ತಿ ಮುಂಚೆ ಇದ್ದಿದ್ದು ಮೂಡಿಗೆರೆ ಭೈರವೇಶ್ವರ ದೇವಸ್ಥಾನ ಹತ್ರ ಎಲ್ಲ ಕಾಣಿಸ್ಕೊತಾ ಇತ್ತು. ಸೊ ಹೀಗಾಗಿ ಇದಕ್ಕೆ ಮೂಡಿಗೆರೆ Baira ಅಂತ ಅಲ್ಲಿರುವಂತ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನವರು ಈ ಒಂದು ಆನೆಯನ್ನ ನೋಡ್ತಾರಲ್ಲ, ಸೊ ಹೀಗಾಗಿ ಹೆಸರಿಟ್ಟಿರ್ತಾರೆ Baira ಅಂತಾನೆ ಈ ಒಂದು ಆನೆ ಫೇಮಸ್. ಎಲ್ಲೇ ಹೋದ್ರು ಕೂಡ ಜನರು ಈ ಒಂದು ಆನೆನ ಗುರುತಿಡಿದು ಬಿಡ್ತಾರೆ. ಈಗ ಸದ್ಯಕ್ಕೆ ಈ ಆನೆ ಹೆಚ್ಚಾಗಿ ಸುಮಾರು ಒಂದೆರಡು ವರ್ಷದಿಂದ ಮೂಡಿಗೆರೆ ಭಾಗದಲ್ಲಿ ಅಷ್ಟಾಗಿ ಕಾಣಿಸ್ಕೊತಿಲ್ಲ. ಕೇವಲ ಚಾರ್ಮಡಿ ಘಾಟ್ ಅಕ್ಕಪಕ್ಕ ಕಂಪ್ಲೀಟ್ ಏನಿದೆ ಕಾಡು, ಚಾರ್ಮಡಿ ಘಾಟ್ ಕಾಡು ಎಲ್ರಿಗೂ ಕೂಡ ಗೊತ್ತು, ದೈತ್ಯಾಕಾರದ ಒಂದು ಕಾಡು, ಡೆನ್ಸ್ Forest ಅದು. ಸೊ ಅಲ್ಲಿಯೇ ಜಾಸ್ತಿ ಈ ಒಂದು ಆನೆ ಇರುತ್ತೆ. ಆಗಾಗ ರಸ್ತೆಗೆ ಬಂದ್ಬಿಡುತ್ತೆ. ರಸ್ತೆಯ ತಿರುವು ಏರ್ಪಿನ್ ಕರ್ವ್ ಇದೆ 1ರಿಂದ 12. ಸೊ ಈ ಒಂದು ಏರ್ಪಿನ್ ಕರ್ವ್ ನಲ್ಲಿ ಎಸ್ಪೆಷಲಿ 1, 2, 3, 4, ಸೊ ಈ ಒಂದು ಏರ್ಪಿನ್ ಕರ್ವ್ ನಲ್ಲಿ ಹೆಚ್ಚಾಗಿ ನಿಂತ್ಕೊಂಡ್ಬಿಡುತ್ತೆ. ಅದೇ ರೀತಿ ಸುಮಾರು 4-5 ದಿವಸಗಳಿಂದ, 4-5 ತಿಂಗಳಿಂದ ಈ ಒಂದು ಚಾರ್ಮಡಿ ಘಾಟ್ ಸದ್ಯಕ್ಕೆ ಇರುವಂತ ಒಂದು Baira ಏನಿದೆ ಆನೆ ಕಾಣಿಸ್ಕೋತಾ ಇರ್ಲಿಲ್ಲ. ಆದ್ರೆ ಈಗ ಮೊನ್ನೆಯಿಂದ ಕಾಡಾನೆ ಕಾಣಿಸ್ಕೊಂಡಿದೆ. ರಸ್ತೆಯಲ್ಲಿ ನಿಂತ್ಕೊಂಡು ಮಧ್ಯರಾತ್ರಿ ಕಂಪ್ಲೀಟ್ ಟ್ರಾಫಿಕ್ ಜಾಮ್ 1 ಗಂಟೆಗಳ ಕಾಲ ರಾತ್ರಿಯ ಸಮಯದಲ್ಲಿ ಕಾಣಿಸ್ಕೊಂಡಿದೆ. ಅಲ್ಲೇ ಮೇವನ್ನ ತಿಂದ್ಕೊಂಡು ನಿಂತ್ಕೊಂಡಿದೆ. ರಸ್ತೆಯನ್ನ ಕಂಪ್ಲೀಟ್ ಆಗಿ ಮಧ್ಯದಲ್ಲಿ ನಿಂತ್ಕೊಳ್ಳೋದಂತ ಕಾರಣ ವೆಹಿಕಲ್ಸ್ ಗಳು ಕೂಡ ಪಾಸ್ ಆಗಕ್ ಆಗ್ಲಿಲ್ಲ. ಜನರು ಕೂಡ ಪರದಾಡುವಂತ ಒಂದು ಸ್ಥಿತಿ. ಮತ್ತೆ ಅಲ್ಲಿ ಕೂಡ ಅರಣ್ಯ ಇಲಾಖೆ ಆದೇಶವನ್ನು ಹೊರಡಿಸಿರುತ್ತೆ. ಮುಂಚೆನೂ ಕೂಡ ಅಷ್ಟೇನೆ, ಈಗ್ಲೂ ಕೂಡ ಅಷ್ಟೇನೆ ಕಂಟಿನ್ಯೂ ಆಗ್ತಾ ಬರುತ್ತೆ. If in case ಆನೆ ಏನಾದ್ರು ಕಾಣಿಸಿದ್ರೆ ಯಾರು ಕೂಡ ವಾಹನಗಳಿಂದ ಕೆಳಗಡೆ ಇಳಿಬಾರ್ದು, ಹಾರನ್ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಹತ್ತಿರಕ್ಕೆ ಹೋಗ್ಬಾರ್ದು. ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಿದ್ರು ಲಾಸ್ಟ್ ಟೈಮ್ ಕೂಡ, ಸೊ ಹಾಗಾಗಿ ಅದು ಕೂಡ ವೈರಲ್ ಆಗಿತ್ತು. ಆಗ ಆದೇಶವನ್ನು ಹೊರಡಿಸಿದ್ರು, ಯಾರಾದ್ರೂ ಫೋಟೋ ವಿಡಿಯೋ ಮಾಡಕ್ ಹೋದ್ರೆ ಅವರ ಮೇಲೆ ಕಠಿಣ ಕ್ರಮವನ್ನ ಜರುಗಿಸ್ತೀವಿ ಅಂತ. ಸೊ ಆ ರೀತಿಯ ಒಂದು ಕಟ್ಟುನಿಟ್ಟಿನ ಕ್ರಮ. ಮತ್ತೆ ಆನೆ ಮುಂದೆ ಹುಚ್ಚಾಟ ಯಾರು ಕೂಡ ಆಡಬಾರ್ದು, ದೂರದಲ್ಲಿ ಇರಬೇಕು. ಆನೆ ಪಾಸ್ ಆದ್ಮೇಲೆ ವೆಹಿಕಲ್ಸ್ ಗಳಲ್ಲಿ ಹೋಗುವಂತದ್ದು ಮಾಡ್ಬೇಕಾಗತ್ತೆ. ಆನೆ ರಸ್ತೆ ಮಧ್ಯದಲ್ಲೇ ನಿಂತ್ಕೊಂಡ್ಬಿಟ್ಟಿದೆ ನೋಡಿ, ಪಾಸ್ ಆಗಕ್ಕಂತೂ ಸಾಧ್ಯನೇ ಇಲ್ಲ. ಪಕ್ಕದಲ್ಲಿ ಮರಗಳು ಮತ್ತೆ ಅಲ್ಲಿ ಕೊಂಬೆ ಸೊಪ್ಪೆಲ್ಲವೂ ಕೂಡ ತಿಂತ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದೆ. ಸುಮಾರು 1 ಗಂಟೆಗಳ ಕಾಲ ಮೊನ್ನೆ ರಾತ್ರಿ ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಅಲ್ಲೇ ಸುತ್ತಮುತ್ತ ಓಡಾಡ್ತಾ ಇರುತ್ತೆ, ರಸ್ತೆಗೆ ಬರುತ್ತೆ, ರಸ್ತೆಯಲ್ಲಿ ನಿಂತ್ಕೊಂಡಿರುತ್ತೆ. ಬಟ್ ಯಾರಿಗೂ ಕೂಡ ತೊಂದರೆ ಮಾಡುವಂತ ಆನೆ ಅಲ್ವೇ ಅಲ್ಲ. ಈ ಒಂದು ಕಾಡಾನೆ ಎಸ್ಪೆಷಲಿ ತುಂಬಾನೇ ಮನುಷ್ಯರಿಗೆ ಹೋಗ್ಬಿಟ್ಟಿದೆ. ಈ ಕಡೆ Wild ಭೀಮ್ ಯಾವ ರೀತಿ ಜನರ ಒಂದು ಸಂಪರ್ಕದಲ್ಲಿ ಅಂದ್ರೆ ಜನರನ್ನ ನೋಡಿ ಸುಮ್ನೆ ಇರ್ತಾನೆ, ಅದೇ ರೀತಿ ಒಂದು ಮೂಡಿಗೆರೆ Baira ಕೂಡ ಜನರನ್ನ ನೋಡಿದ್ರು ಕೂಡ ಸುಮ್ನೆ ಇರ್ತಾನೆ. ಆದ್ರೆ ಹತ್ರ.